ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my Radhakrishna channel. ಎಲ್ಲರೂ ಆರಾಮದ್ದೀರಲ್ಲ? ಬರ್ರಿ, ಇವತ್ತು ಸಂಡೇ ಏನು ಸ್ಪೆಷಲ್ ಅಂತ ನೋಡೋಣ. ಇವತ್ತು ಖಗ್ ಟಮಾಟಿ ಚಟ್ನಿ ಕುಟ್ಟಾರಿ ಅಂದ್ಕೊಂಡಿದ್ದೆ. ಖಗ್ ಟಮಾಟಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಇದೆಲ್ಲ ಬೇಕಾಯ್ತದೆ ರೀ. ಮೊದಲಿಗೆ ಬಾಣಲಿ ಇಟ್ಟು ಜೀರಿಗೆ ಹುರ್ಕೊಲತ್ತೀನಿ. ಸ್ವಲ್ಪ ಕಲಬತ್ತಿನಾಗೆ ಕುಟ್ತೀನಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಜಲ್ದಿ ಕುಟ್ಲಕ್ಕ ಆಯ್ತದಂತ. ಅದಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಸ್ವಲ್ಪ ರೆಡ್ ಆಗತನ ಹುರ್ಕೊ ಹುರ್ಕೋಬೇಕು. ಆದ್ಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡೂ ಮಿಕ್ಸ್ ಮಾಡಿ ಹುರಿಬೇಕು. ಆದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಅದಕ್ಕೆ ಅದಕ್ಕೆ ಎರಡು ಎರಡಕ್ಕೂ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ತೆಕ್ಕೊಂಡು ಮತ್ತು ಈಗ ಟಮಾಟಿ ಹಾಕೀನಿ ನೋಡಿರಿ. ಟಮಾಟಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚಲೋ ರೆಡ್ ಆಗೋ ತನಕ ಹುರ್ಕೋಬೇಕು ರೀ. ಇದು ಹುರ್ಕೊಂಬದ್ರಾಗೆ ಅದು ಚಟ್ನಿ ಕುಟ್ರೆ ಟೇಸ್ಟು ಭಾಳ ಮಸ್ತ್ ಆಯ್ತದೆ ರೀ ಚಟ್ನಿ. ರೊಟ್ಟಿ ಚಟ್ನಿ ಮೊಸ್ರು ಉಣ್ಬೇಕು, ಭಾಳ ಮಸ್ತ್ ಆಯ್ತದೆ ನೋಡಿರಿ. ನಮ್ಮ ಕಡೆ ಎರಡು ದಿನಕ್ಕೊಮ್ಮೆ ಮಾಡ್ತೀವಿ, ಮಸ್ತ್ ಟೇಸ್ಟ್ ಇರ್ತದೆ ನೋಡಿರಿ. ಈ ಥರ ರೆಡ್ಡಾಗಿ ಹುರ್ಕೋಬೇಕು ರೀ. ಈ ಥರ ಕಲರ್ ಬರಬೇಕು. ಗ್ರೀನ್ ಇದ್ದಿದ್ದು ಈ ಥರ ಕಲರ್ ಬರಬೇಕು. ಸ್ವಲ್ಪ ಸಣ್ಣ ಉರಿನಾಗೆ ಹುರ್ಕೋಬೇಕು. ಸರಿಯಾಗಿ ಕಣ್ಣು ಬೀಳೋವರೆಗೂ ಸರಿಯಾಗಿ ಹುರ್ಕೋಬೇಕು. ಎಣ್ಣೆ ಹಚ್ಚಿ ಹುರಿಬೇಕು, ಟೇಸ್ಟ್ ಬರ್ತದೆ. ಹುರ್ಕೊಲತ್ತೀನಿ ನೋಡ್ರಿ ಇಲ್ಲಿ, ಈ ಕಲರಿಗೆ ಹುರ್ಕೋಬೇಕ್ರಿ. ಹುರ್ಕೊಂಡಾದ್ಮೇಲೆ ಇಲ್ಲಿ ಜೀರಿಗೆ ಕುಟ್ಕೊಲತ್ತೀನಿ ನೋಡ್ರಿ. ಕಲ್ಬತ್ನಾಗೆ ಕುಟ್ತೀರಿ ಇದನ್ನು ಚಟ್ನಿ, ಯಾಕಂದ್ರೆ ಮಿಕ್ಸಿಗೆ ಹಾಕ್ದಂದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಅದ್ರ ಕಡೆಂದು ಕಲ್ಬತ್ತಿ ಅದ, ಕಲ್ಬತ್ತಿನೇ ಕುಟ್ಕೋತೆ. ಫಸ್ಟ್ ಜೀರಿಗೆ ಹಾಕೋಬೇಕ್ರಿ. ಅದು ಜೀರಿಗೆ ಸ್ವಲ್ಪ ಸಣ್ಣ ಆಗಲ್ಲ, ಅದ್ರ ಕಡೆಯಿಂದ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಕುಟ್ಕೊಂಡು ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಕ್ಕೊಂಡು ಕುಟ್ಕೊಂಡು ಸಣ್ಣ ಕುಟ್ಕೊಂಡು ಅದ್ರಾಗೆ ಮತ್ತು ಟಮಾಟಿ, ಉಪ್ಪು, ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಅದ್ರಾಗೆ ಹಾಕೋಬೇಕು. ಸಣ್ಣ ಕುಟ್ಕೋಬೇಕ್ರಿ. ಕಲ್ಬತ್ತಿನೇ ಕುಟ್ಕೊಂಡ್ರಿ ಅಂದ್ರೆ ನಿಮಗೆ ಭಾಳ ಟೇಸ್ಟ್ ಬರ್ತದೆ ರೀ. ಮಿಕ್ಸಿಗಿಂತ ಇದ್ರಾಗೆ ಭಾಳ ಟೇಸ್ಟ್ ಬರ್ತದೆ ರೀ. ಈಗೆಲ್ಲ ಮಿಕ್ಸಿ ಮಿಕ್ಸಿ ಅಲ್ಲತ್ತಾರ, ಅದ್ರಾಗ ಮಿಕ್ಸಿದಾಗ ಹಾಕಿದ್ರಿ ಅಂದ್ರೆ ಟೇಸ್ಟೇ ಇರಲ್ಲ ರೀ. ಆಯ್ತದ, ಒಂದು ಒಂದು ನಿಮಿಷದಾಗೆ ಆಯ್ತದ. ಒಂದು ಹತ್ತು ನಿಮಿಷ ಹಿಡಿಯೋ ಟೈಮು ಒಂದು ನಿಮಿಷದಾಗೆ ಆಯ್ತು. ಇದು ಸ್ವಲ್ಪ ಅದಕ್ಕಿಂತ ಟೇಸ್ಟ್ ಬರ್ತದೆ ನೋಡಿರಿ. ನೀವು ಮಾಡಿ ನೋಡಿರಿ, ಅದ್ರಾಗ ಇದ್ರಾಗ ಮಾಡಿ ನೋಡಿರಿ, ಡಿಫ್ರೆನ್ಸ್ ಏನಂತ ನಿಮಗೆ ಗೊತ್ತಾಯ್ತದ. ಕಲ್ಬತ್ನ ಕುಟ್ಕೊಂಡ್ರಿಯಪ್ಪ ಅಂದ್ರೆ ನಿಮ್ಗೆ ಒಳ್ಳೆ ಟೇಸ್ಟ್ ಬರ್ತದೆ. ಅದು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಹಾಕಿ ಕುಟ್ಕೊಂಡು ಆಮೇಲೆ ಇದು ಖಗ್ ಟಮಟೆ ಹಾಕೊಳತ್ತೀನಿ ನೋಡಿರಿ. ಹುರಿದಿದ್ದು ಹಾಕೊಂಡು ಅಷ್ಟು ಧಮ್ ಭೀ ಕುಟ್ಕೊಬಾರ್ದು, ಅಷ್ಟು ಸಣ್ಣ ಭೀ ಕುಟ್ಕೊಬಾರ್ದು, ಮೀಡಿಯಮ್ ಸೈಜಲ್ಲಿ ಕುಟ್ಕೊಂಡು ತೆಕ್ಕೋಬೇಕು. ಇದು ಕುಟ್ಲಕ್ಕೇನು ಭಾಳ ಟೈಮ್ ಹತ್ತಲ್ಲ ರೀ, ಒಂದು ಐದು ನಿಮಿಷ ಆದ್ರೆ ಭಾಳ ಆಯಿತು. ಐದು ನಿಮಿಷದಾಗ ಆಯ್ತದ ರೀ ಇದು ಖಗ್ ಟಮಟಿ ಚಟ್ನಿ ಮತ್ತು ರೊಟ್ಟಿ ಮೊಸ್ರು. ನಮ್ಮ ಕಡೆಯಿಂದ ಏನು ಟೇಸ್ಟ್ ರುಚಿ ಅಂತ್ರಿ, ಇದ್ರ ಮುಂದೆ ಯಾವ್ದು ಅಡ್ಗೆನೂ ಇಲ್ಲ ನೋಡಿರಿ. ಅಷ್ಟು ಭಾಳ ರುಚಿ ಆಯ್ತದ ನೋಡಿರಿ. ಆಯ್ತು ನೋಡಿರಿ, ನಮ್ಮ ಚಟ್ನಿ ರೆಡಿ. ಇದಕ್ಕೆ ಮತ್ತು ಎಳ್ಳು ಹಿಂಡಿ ಹಾಕೋತೀವಿ ರೀ. ಎಳ್ಳು ಹಿಂಡು, ಎಳ್ಳು ಹಿಂಡಿ, ಕಾಯಿ ಹಿಂಡಿ, ಎರಡು ಹಾಕೋತೆ ಅಂದ್ರೆ ಎರಡು ಹಾಕೋಬೋದು, ಇಲ್ಲಾಂದ್ರೆ ಎಳ್ಳು ಹಿಂಡಿ ಒಂದೇ ಹಾಕೋತೆ ಅಂದ್ರೆ ಒಂದೇ ಹಾಕೊಂಡು ಕುಟ್ಕೋಬೋದು. ಟೇಸ್ಟ್ ಅಂತೂ ಭಾಳ ಮಸ್ತ್ ಆಯ್ತದ ನೋಡಿರಿ. ನಿಮ್ಮ ಮನ್ಯಾಗ ಒಮ್ಮೆ ಟ್ರೈ ಮಾಡಿರಿ, ಹೆಂಗೈತದ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ. ಕುಟ್ಕೊಳತ್ತೀನಿ ನೋಡ್ರಿ ಇಲ್ಲಿ ಕುಟ್ಟೋದಾಗ್ಯದ, ಈಗ ತೆಗಿತೆ. ಸ್ವಲ್ಪ ಜಾಸ್ತಿ ಕು ಏನು ಕುಟ್ಬಾರ್ದ್ರಿ, ಸ್ವಲ್ಪ ಹಳ್ಕ್ ಹಳ್ಕೆ ಇರಬೇಕು, ಸ್ವಲ್ಪ ದಪ್ಪನೇ ಕುಟ್ಕೋಬೇಕು. ಹಿಂಡಿ ಹಾಕೊಲತ್ತೀನಿ ನೋಡ್ರಿ ಇಲ್ಲಿ. ಹಾಕೊಂಡೆಲ್ಲ ಸರಿಯಾಗಿ ಮಿಕ್ ಮಿಕ್ಸ್ ಮಾಡ್ಕೊಂಡು ತೆಗ್ದಿಟ್ಕೋತೆ ನೋಡ್ರಿ. ಇದಕ್ಕೆ ತೆಗ್ದಿಟ್ಕೊಂಡ ಮೇಲೆ ಮತ್ತು ಒಗ್ಗರಣೆ ಕೊಟ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ, ಜೀರಿಗೆ, ಕರಿಬೇವು ಹಾಕೊಂಡು ಒಗ್ಗರಣೆ ಕೊಟ್ಕೊಂಡು ತೆಗ್ದ್ರಿ ಅಂದ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ ರೀ. ಎಲ್ಲ ಸರಿಯಾಗಿ ಕಲ್ಸ್ಕೊಂಡು ತೆಕ್ಕೊಂಡು ಇಟ್ಕೋತೆ. ಈಗ ಬರ್ರಿ, ಈಗ ಒಗ್ಗರಣೆ ಹೊಡ್ಯಾರಿ. ಒಗ್ಗರಣೆಗೆ ಬೊಗಣಿ ಇಟ್ಕೊಂಡು ಎಣ್ಣೆ ಹಾಕೊಂಡು, ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಜೀರಿಗೆ, ಸಾಸ್ವೆ ಹಾಕ್ಕೊಂಡು ಫುಲ್ ಬ್ಲ್ಯಾಕ್ ಆಗೋ ತನಕ ಬಿಡ್ಬೇಕು ರೀ. ಕರಿಬೇವು ಹಾಕ್ಕೊಂಡು ತೆಗ್ದು ಒಗ್ಗರಣೆ ಕೊಟ್ಕೋತಾನೆ ನೋಡ್ರಿ. ಅದಕ್ಕೆ ಒಗ್ಗರಣೆ ಕೊಟ್ಕೊಂಡ ಅಂತಪ್ಪ ಅಂದ್ರೆ ಸೂಪರ್ ಟೇಸ್ಟ್ ಆಯ್ತದ. ರೆಡಿ ಆಯ್ತು ನೋಡ್ರಿ ನಮ್ಮ ಚಟ್ನಿ. ಹೆಂಗಾಗೈತೆ ಅಂತ ಹೇಳ್ರಿ. ನಿಮ್ಮ ಮನೆಗೆ ನೀವು ಒಂದು ಸಲ ಟ್ರೈ ಮಾಡಿರಿ. ರೊಟ್ಟಿ, ಮೊಸರು, ಚಟ್ನಿ ಏನು ಮಸ್ತ್ ಹತ್ತದ ರೀ ಟೇಸ್ಟು. ಈ ಕಡೆಯಿಂದ ಊಟನೇ ಬಾಜಿಗೆ ರೀ. ನಮ್ಮ ಊಟ ಭಾಳ ಚಲೋ ಇರ್ತದೆ ನೋಡಿರಿ. ರೊಟ್ಟಿ, ಚಟ್ನಿ, ಮೊಸ್ರು. ಮೊಸ್ರು ಇರ್ಬೇಕು ರೀ ಇದು ಸರಿ ಮಸ್ತ್ ಟೇಸ್ಟ್ ನೋಡ್ರಿ. ಯಾವ ಮೃಷ್ಟಾನ್ನ ಭೋಜನವೂ ಹತ್ತಲ್ಲ ನೋಡ್ರಿ. ನಮ್ಮ ಚಟ್ನಿ ರೆಡಿ ಆಗ್ಯದ. ಚಟ್ನಿ ರೆಡಿ ಆಯಿತು, ಬಾಜಿಗೆ ತೆಗೆದಿಟ್ಟ. ಈಗ ಮತ್ತು ನಮ್ಮ ಮನೆಯವರು ಊರಿಗೆ ಹೊಂಟಾರ, ಅವ್ರಿಗೆ ಅವ್ರಿಗಂಥೇಳಿ ಉಳ್ಳಾಗಡ್ಡಿ ಕೊಯ್ದು ಹಾಕ್ಲತ್ತೀನಿ. ಯಾಕಂದ್ರೆ ಚುರುಮುರಿ ಚೂಡ ಮಾಡ್ಬೇಕಂಥೇಳಿ, ನಮ್ಮ ಮನೆಯವ್ರಿಗೆ ಕಟ್ಕೊಡ್ಲಾಕ ಚೂಡ ಮಾಡ್ಬೇಕಂಥೇಳಿ ಉಳ್ಳಾಗಡ್ಡಿ ಹಿಂಗೆ ಉದ್ದಾಗಿ ಹೊಳ್ಕೊಲತ್ತೀನಿ ನೋಡ್ರಿ. ಉದ್ದಾಗಿ ಹೊಳ್ಕೊಂಡು ಒಂದು ಒಂದು ಹತ್ತು ಹನ್ನೊಂದು ಗಂಟೆಗೆ ಹೊಳ್ಕೊಂಡು ಮ್ಯಾಗ ಇಟ್ರಿ ಅಂದ್ರೆ ಫುಲ್ ಒಣಗಿ ಡ್ರೈ ಆಗಿ ಅದು ನಮಗೆ ಚೂಡದ ಹಾಕ್ಲಕ್ಕ ಬರ್ತದೆ ರೀ. ಉಳ್ಳಾಗಡ್ಡಿ ಹೊಳ್ಕೊಂಡು ಬಿಸ್ಲಾಗ ಒಣಸ್ಕೋಬೇಕು. ಒಣಸ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಬರ್ತದೆ. ಒಣ ಹಾಕ್ತೆ. ಒಣ ಹಾಕಿ ಅವ್ರು ಹೋಗ್ತೀನಲ್ಲತ್ತರ, ಅವರಿಗೆ ಸ್ವಲ್ಪ ರೊಟ್ಟಿ ಬಡ್ದು ಕಟ್ಬೇಕಂಥೇಳಿ ರೊಟ್ಟಿ ಬಡ್ದಿದ್ದೀನಿ ನೋಡ್ರಿ ಇಲ್ಲಿ. ಫಸ್ಟ್ ರೊಟ್ಟಿ ಎರಡು ರೊಟ್ಟಿ ಬಿಲ್ಲಿ ಮಾಡಿ ಆಕಳಿಗಂತ ತೆಗ್ದಿಡ್ತೇವೆ ರೀ. ಡೈಲಿ ನಮ್ಮ ಮನೆ ಮುಂದೆ ಆಕಳು ಬರ್ತದೆ, ಆಕಳಿಗೊಂದು ಕೊಡ್ತೇವೆ ರೀ ಕಂಪಲ್ಸರಿ. ಫಸ್ಟ್ ಅದಕ್ಕೆ ತೆಗ್ದಿಟ್ಟಿನೇ ಮುಂದಿನ ರೊಟ್ಟಿ ಮಾಡೋದು. ಅವ್ರಿಗೊಂದು ಸ್ವಲ್ಪ ರೊಟ್ಟಿ ಮಾಡಿ ಕಟ್ಟಿ ಚೂಡ ಚೂಡ ರೊಟ್ಟಿ ಮಾಡಿ ಕಟ್ಬೇಕಂತ ಮಾಡ್ಲತ್ತೀನಿ ನೋಡ್ರಿ. ನಮ್ಮ ಬೀದರ್ ಸೈಡ್ ಏನು ರೀ ಭಾಳ ರೊಟ್ಟಿ ಮಾಡ್ತೀವಿ ರೀ. ಎಷ್ಟು ತೆಳಬೇಕು ಅಷ್ಟು ತೆಳಗ್ರಿ. ರೊಟ್ಟಿ ಬಿಡದೇ ನಮಗೇನು ಕಷ್ಟ ಇಲ್ಲ ನೋಡ್ರಿ. ರೊಟ್ಟಿ ಬೇಕು ನೋಡ್ರಿ ಡೈಲಿ. ರೊಟ್ಟಿ ಉಂಡ್ರೆ ನಮಗೆ ಉಂಡಂಗೆ ಆಯ್ತದೆ.
ರೊಟ್ಟಿ ಎಲ್ಲ ಪಟ ಪಟ ಮಾಡ್ಕೊಂಡು ತೆಗೆದು ಮತ್ತು ಸಂಜೆ ಪರಿಗೆ ಚೂಡ ಮಾಡ್ತೀನಿ ರೀ. ನೋಡಿರಿ ಹೆಂಗೆ ಮಾಡಿದೆ ಚೂಡ, ಅದ್ರ ಟೇಸ್ಟ್ ಹೆಂಗೆ ಇರ್ತದೆ, ನೀವು ಭೀ ಮಾಡಿ ನೋಡಿರಿ. ನಾ ಹೆಂಗೆ ಮಾಡಿದ್ದೆ ಕಮೆಂಟ್ ಮಾಡಿರಿ. ಮತ್ತು ಮತ್ತೇನಾದರೂ ನಿಮ್ಗೆ ಈ ಕಡೆಂದು ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡು ರೆಸಿಪಿ ಬೇಕಾದ್ರೆ ಹೇಳಿರಿ, ಮತ್ತು ಮಾಡಿ ಹಾಕ್ತೀನಿ ರೀ. ಹೆಂಗಾಗ್ಯದೆಲ್ಲ ಕಮೆಂಟ್ ಮಾಡಿರಿ. ಏನಾರ ಮಿಸ್ಟೇಕ್ ಆದ್ರೆ ಬೈಕೋಬೇಡ್ರಿ, ಕಮೆಂಟ್ ಮಾಡಿರಿ. ನಾನು ಮತ್ತೆ ಅದ್ರ ಬಗ್ಗೆ ವಿಡಿಯೋ ಮತ್ತೆ ಮಾಡ್ತೀನಿ ರೀ. ಇದಕ್ಕೆ ಚೂಡ ಮಾಡ್ಲಕ್ಕ ಪುದೀನ ತೊಗೊಂಡಿನಿ ನೋಡಿರಿ. ಜೀರಿಗೆ ಸಾಸ್ವೆ ಕುಟ್ಟಿಟ್ಕೊಂಡಿದ್ದೆ, ಸ್ವಲ್ಪ ಸಣ್ಣ ಕುಟ್ಟಿಟ್ಕೋಬೇಕು. ಕರಿಬೇವು ತೊಗೊಂಡಿನಿ ನೋಡಿರಿ. ಇಲ್ಲಿ ಉಳ್ಳಾಗಡ್ಡಿ ಡ್ರೈ ಆಗ್ಯದ ನೋಡ್ರಿ, ಇದು ಬಿಸಿಲಿಗೆ ಇಟ್ಟೀನಿ, ಡ್ರೈ ಆಗ್ಯದ. ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೆ, ಖಾರ, ಉಪ್ಪು, ಅರಿಶಿಣ ಮತ್ತು ಶೇಂಗಾ, ಪುಟಾಣಿ ಇವೆಲ್ಲ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಬರ್ರಿ ಚೂಡ ಹೆಂಗೆ ಮಾಡ್ರ ಅಂತೇಳಿ ನೋಡ್ಕೊಂಬರೋಣ. ನಮ್ಮ ಕಡೆ ಭಾಳ ಸ್ಪೆಷಲ್ ನೋಡಿರಿ ಚೂಡ, ಚುರ್ಮುರಿ ಚೂಡ ಅಂದರೆ ಎಲ್ರಿಗೆ ಭಾಳ ಇಷ್ಟ. ಸಂಜೆ ಪರಿಗೆ ಫ ನಾಲ್ಕೈದಕ್ಕೆ ಹಂಗೆ ಸ್ನ್ಯಾಕ್ಸ್ ಅಂತೇಳಿ ಸ್ನ್ಯಾಕ್ಸ್ ತಿಂದು ಚಹಾ ಕುಡಿತಾರೆ ರೀ ನಮ್ಮ ಕಡೆ. ಚೂಡ ಅಂತಿ ಕಂಪಲ್ಸರಿ ನಮ್ಮ ಮನ್ಯಾಗ ಎನಿ ಟೈಮ್ ಇದ್ದಿದ್ದು ಇರ್ತದೆ ನೋಡಿರಿ ಚೂಡ. ನೋಡಿರಿ ಫಸ್ಟ್ ಎಣ್ಣೆ ಕಾಸ್ಲಕ್ಕಿಟ್ಟು ಎಣ್ಣೆ ಕಾಯ್ದ್ಮೇಲೆ ಅದ್ರಾಗ ಶೇಂಗಾ ಹಾಕೊಳತ್ತೀನಿ ನೋಡಿರಿ. ಶೇಂಗಾ ಹಾಕೊಂಡು ಸ್ವಲ್ಪ ಕೆಂಪಾಗೋ ತನಕ ಬಿಡಬೇಕು. ಕೆಂಪಾಗಿದ್ಮೇಲೆ ತೆಗೆದು ಬಿಡಬೇಕು. ಶೇಂಗಾ ಮತ್ತು ಪುಟಾಣಿ ಎರಡೂ ಹಾಕಿ ಕರ್ಕೊಂಡು ತೆಕ್ಕೋಬೇಕು. ಆದ್ಮೇಲೆ ಮತ್ತು ಸ್ವಲ್ಪ ಕೊಬ್ಬರಿ ತೊಗೊಲತ್ತೀನಿ ನೋಡಿರಿ. ಕೊಬ್ಬರಿ ಹಸಿ ಕೊಬ್ಬರಿ ಏನು ಇರ್ತದಲ್ಲ, ಹಸಿ ಕೊಬ್ಬರಿ ಒಣಹಾಕಿ ಈ ಥರ ಮಾಡ್ಕೊಂಡು ನೋಡಿರಿ. ಬಿಸ್ಲಿಗೆ ಒಣಹಾಕಿರೋದು ಸ್ವಲ್ಪ ಈ ಥರ ಆಯ್ತದ. ಅದು ಮಾಡಿ ಇಟ್ಕೊಂಡು ನಮ್ಮಲ್ಲಿ ಸ್ಟಾಕ್ ಇರ್ತದೆ ಯಾವಾಗ ಭೀ. ಕೊಬ್ಬರಿ ಯಾವಾರ ಇದ್ರಂದ್ರೆ ಬರೀ ಹಿಂಗೆ ಹೋಳಿ ಇಟ್ಕೋತೀನಿ. ಅದು ಯಾವಾಗಾರ ಹಿಂಗೆ ಚೂಡ ಮಾಡ್ಲತ್ರ ಬೇಕಾಯ್ತದೆ ನೋಡಿರಿ. ಇದು ಹಾಕೊಂಡಿನ ಕೊಬ್ಬರಿ ಜಾಸ್ತಿ ಹೊತ್ತು ಇಡ್ಬಾರ್ದು ರೀ. ಕೊಬ್ಬರಿ ಇಟ್ರೆ ಕೆಂಪು ಅಲ್ಲೇ ಬ್ಲ್ಯಾಕ್ ಆಗಿ ಹೋಯ್ತದ, ಜಲ್ದಿ ತೆಗಿಬೇಕು. ಕೊಬ್ಬರಿ ತೆಕ್ಕೊಂಡು ಮತ್ತು ಇಲ್ಲಿ ಉಳ್ಳಾಗಡ್ಡಿ ಕರ್ಕೊಲತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗತನ ಇಡ್ರಿ, ರೆಡ್ ಕಲರ್ ಬರಬೇಕು. ಜಾಸ್ತಿ ಇಟ್ರಿ ಅಂದ್ರೆ ಬ್ಲ್ಯಾಕ್ ಆಗಿ ಹೋಯ್ತದ್ರಿ, ಟೇಸ್ಟೇ ಆಗಲ್ಲ. ಅದಕ್ಕೆ ಜಲ್ದಿ ತೆಗಿಬೇಕು, ಸ್ವಲ್ಪ ನೋಡ್ಕೋತಾ ಇರಬೇಕು. ಜಲ್ದಿ ಕರಿತಾವ, ಡ್ರೈ ಆದ್ರೆ ಜಲ್ದಿ ಕರಿತಾವ, ಹಾಗೇನಿಲ್ಲ. ಆದ್ಮೇಲೆ ಸ್ವಲ್ಪ ರೆಡ್ ಕಲರ್ ಬಂದಮೇಲೆ ತೆಗಿಬೇಕು. ಇದಕ್ಕೆ ಕ್ರಂಚಿ ಆಯ್ತವ್ರಿ, ಬಾಯ್ದಾಗ ಇಕ್ಕರೆ ಮಸ್ತ್ ಟೇಸ್ಟ್ ಇರ್ತದೆ ನೋಡ್ರಿ. ಚೂಡ ಅಂತಿ ನಮ್ಮ ಕಡೆ ಸ್ಪೆಷಲ್ ಆಯ್ತು ನೋಡ್ರಿ. ಈ ಥರ ಆಗಿಮೇಲೆ ತೆಕ್ಕೋಬೇಕು ಇದಕ್ಕೆ, ರೆಡ್ ಕಲರ್ ಆಗಿಮೇಲೆ ಆಗ್ಯದ ನೋಡ್ರಿ. ಇದು ತೆಕ್ಕೋತೆ ಈಗ ಒಂದು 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 ಕರ್ದಿ ಕರ್ದಿ ತೆಕ್ಕೋಬೇಕ್ರಿ. ಆಮೇಲೆ ಈಗ ಕರಿಬೇವು ಹಾಕ್ಲತ್ತೀನಿ ನೋಡ್ರಿ. ಕರಿಬೇವು ಹಾಕೊಂಡು ತೆಕ್ಕೋತೆ, ಕರ್ದಿ ತೆಕ್ಕೋತೆ ಇದು ಕರಿಬೇವ್ಕ. ಕರಿಬೇವಿನ ಸೊಪ್ಪು, ಕರಿಬೇವು ಹಾಕೊಲತ್ತೀನಿ ನೋಡ್ರಿ ಇಲ್ಲಿ. ಕರಿಬೇವು ಆದ್ಮೇಲೆ ಪುದೀನ ಅದ ನೋಡ್ರಿ, ಇದು ಪುದೀನ ಭೀ ಕರ್ಕೊಂಡು ತೆಕ್ಕೋತೆ ಬಾಜಿಗೆ. ಎಲ್ಲ ಒಂದೇ ಒಂದು ಒಂದು ಕರ್ದು ಅಳ್ಳಿನ ಹಾಕ್ಬೇಕು ರೀ. ಚೂಡ ಅಳ್ಳು ಅಂತಾರಲ್ಲ, ಅದ್ರಾಗ ಹಾಕಬೇಕು ಒಂದೊಂದು ಕರ್ದು. ಹಾಕಾದ್ಮೇಲೆ ಲಾಸ್ಟಿಗೆ ಬೆಳ್ಳುಳ್ಳಿ ಹಾಕೋಬೇಕು ರೀ.
ಎಲ್ಲ ಕರ್ಕೊಂಡು ತೆಕ್ಕೊಂಡ ಈಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ದಮ್ಮಾಗಿ ಕುಟ್ಕೋಬೇಕು, ಜಾಸ್ತಿ ಏನು ಸಣ್ಣ ಬೇಡ, ದಮ್ಮಾಗಿ ಕುಟ್ಕೊಂಡು ಲಾಸ್ಟ್ ಲಾಸ್ಟಿಗೆ ಹಾಕ್ಕೋಬೇಕಿದು. ಎಣ್ಣೆ ಸರಿಯಾಗಿ ಕಾದಿರ್ತಲ್ಲ, ಬೆಳ್ಳುಳ್ಳಿ ಹಾಕ್ಕೊಂಡು ಅದ್ರಾಗೆ ಖಾರ ಉಪ್ಪು ಅರ್ಶಿಣ ಅದ್ರಾಗೆ ಹಾಕ್ಕೋಬೇಕ್ರಿ. ಅದ್ರಾಗ ಹಾಕ್ಕೊಂಬದು ಗ್ಯಾಸ್ ಬಂದ್ ಮಾಡಿ ಅದು ಅಂಬದು ತೆಕ್ಕೊಂಡು ಅಳ್ಮೇಲೆಲ್ಲ ಬರ್ಕ್ಬೇಕ್ರಿ. ಅದು ಇದು ತೆಕ್ಕೋತೀನಿ ನೋಡಿರಿ. ತೆಕ್ಕೊಂಡು ಅದು ಕಾಯ್ದಿದ್ದು ಅಂಬದು ಅದು ಅದೆಲ್ಲ ಅಳ್ಳಿನ ಮೇಲೆ ಬರ್ಕೋಬೇಕು. ಬರ್ಕೊಂಡು ಬರ್ಕೊಂಡ ತಕ್ಷಣವೇ ನಾವೇನು ಜೀರಿಗೆ ಸಾಸಿದು ಕುಟ್ಟಿಟ್ಕೊಂಡಿದ್ವಲ್ಲ ಪೌಡರು, ಅದು ಅದ್ರ ಮೇಲೆ ಟಪ್ ಅಂತ ಹಾಕ್ಬಿಡ್ಬೇಕ್ರಿ. ಇಲ್ಲಾಂದ್ರೆ ಟೇಸ್ಟ್ ಹೋಯ್ತದ, ಅದು ಟೇಸ್ಟ್ ಇರಲ್ಲ. ಅದೇನು ಗರಂ ಗರಂ ಇರ್ತದಲ್ಲ, ಆವಾಗಲೇ ಹಾಕಿ ಹಾಕ್ಬಿಡ್ಬೇಕು ಅದಕ್ಕೆ. ಹಾಕಿ ಅದೊಂದು ಸ್ವಲ್ಪ ಎಲ್ಲ ಮುಚ್ಚಿಬಿಡ್ಬೇಕು. ಮುಚ್ಚಿ ಒಂದು ನಿಮಿಷ ಆದ್ಮೇಲೆ ಎಲ್ಲ ಕಡೆ ಕೈ ಆಡಿಸ್ಬೇಕು. ಸರಿಯಾಗಿ ಎಲ್ಲ ಕಡೆ ಖಾರ ಉಪ್ಪು ಎಲ್ಲ ಕೂಡ್ಕೊತದೆ ನೋಡಿರಿ. ನೋಡ್ರಿ ರೆಡಿ ಆಗ್ಯದ, ಹೆಂಗಾಗ್ಯದ ನೋಡಿರಿ. ನಿಮ್ಮ ಮನ್ಯಾಗ ಮಾ ಟ್ರೈ ಮಾಡಿರಿ, ಹೆಂಗಾಗ್ಯದ ಹೇಳ್ರಿ, ಕಮೆಂಟ್ ಮಾಡಿರಿ. ಹಿಂಗಾಯ್ತು ನೋಡ್ರಿ ನಮ್ಮ ಸಂಡೇ ಚೂಡ ರೆಡಿ ಆಗ್ಯದ ನೋಡ್ರಿ. ಆಯ್ತು ನೋಡ್ರಿ ಸಂಡೇ ಚೂಡ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you.